ಮಂತ್ರಿ ಸ್ಥಾನದಿಂದ ರಾಜಣ್ಣ ಅವ್ರನ್ನ ವಜಾ ಮಾಡ್ತಿದ್ದಂತೆ ರಾಜಣ್ಣ ಬೆಂಬಲಿಗರು ರೋಚ್ಗೆದ್ರು. ರಾಜಣ್ಣ ಅವರ ಕ್ಷೇತ್ರ ವಿಧಾನಸಭಾ ಕ್ಷೇತ್ರ ಮಧುಗಿರಿಯಲ್ಲಿ ಶಕ್ತಿ ಪ್ರದರ್ಶನ ಆಯಿತು. ಹೈಕಮಾಂಡ್ ನಿರ್ಧಾರಕ್ಕೆ ಮಧುಗಿರಿಯಲ್ಲಿ ಆಕ್ರೋಶ ವ್ಯಕ್ತವಾಯಿತು. ರಾಜಣ್ಣ ವಜಾ ವಿರೋಧಿಸಿ ಬೆಂಬಲಿಗರು ನಗರದಲ್ಲಿ ಫುಲ್ಲು ಪ್ರತಿಭಟನೆ ಮಾಡಿದ್ರು. ರಸ್ತೆಗಳಿದು ಸಾವಿರಾರು ಜನ ಬಸ್ ತಡೆದು ರಸ್ತೆಯಲ್ಲೇ ಮಲಗಿದ್ದಂಥ ಕಾರ್ಯಕರ್ತರು ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಅಲ್ಲಿ ಆ ಟೈಮಲ್ಲಿ ಒಬ್ಬ ಬೆಂಬಲಿಗ ಯತ್ನ ಮಾಡಿದಂತ ಕೂಡ ನಡೀತು. ತಕ್ಷಣವೇ ನೀರನ್ನು ಹಾಕಿ ತಡೆದು ಬೇರೆ ಕಾರ್ಯಕರ್ತರು ರಾಜಣ್ಣ ವಜಾ ಕಾರಣ ಕೊಡುವಂತೆ ಆಗ್ರಹ ಕೊಟ್ಟರು. ನಮಗೆ ಅನ್ಯಾಯ ಮಾಡಿದ್ದಾರೆ ಅಂತ ರಾಜಣ್ಣ ಬೆಂಬಲಿಗರು ಕೆಂಡಾಮಂಡಲ ಆದರು. ಪುರಸಭೆ ಮಹಿಳಾ ಸದಸ್ಯೆಯಿಂದ ಕೂಡ ರಾಜೀನಾಮೆ ಕೊಟ್ಟರು. ಇನ್ನು ಹದಿಮೂರು ಸದಸ್ಯರಿಂದ ರಾಜೀನಾಮೆ ನಿರ್ಧಾರ ಮಾಡಿದ್ದಾರೆ. ರಾಜ್ಯ ಕಾಂಗ್ರೆಸ್ಗೆ ಮಧುಗಿರಿಯಲ್ಲಿ ತಲೆನೋವಾಗಿದೆ. ದಿಕ್ಕು ತೋಚದ ಮೌನಕ್ಕೆ ಶರಣಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಪವರ್ ಸೆಂಟರ್ ಆದರೂ ಏನೂ ಮಾಡಲಾಗದಂಥ ಸ್ಥಿತಿ. Siddaramaiah ಸ್ಟ್ರಾಂಗ್, ಬಟ್ ರಾಜಣ್ಣ ಮಾತಿದೆಯಲ್ಲ ಅದು ಕೆಡ್ಸು, ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತ ಕದೆ ಮಾತು. ಆ ಮಾತು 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 ರಾಜಣ್ಣ ಅವ್ರನ್ನ ಈ ಸನ್ನಿವೇಶಕ್ಕೆ ತಂತು ಅಂತ ಅಂತ ಕಾಂಗ್ರೆಸ್ ಅವ್ರು ಹೇಳೋದು. ಒಂದಷ್ಟು ಜನ ಮಾತಾಡಬಾರ್ದಾಗಿತ್ತು ರಾಜಣ್ಣ ಅಂತ. ಆದರೆ ರಾಜಣ್ಣ ಮಾತಾಡೋದು ತಪ್ಪೇನಿದೆ ಅನ್ನೋದು ಬಿ ಜೆ ಪಿ ಅವ್ರದ್ದು ಜೆ ಡಿ ಎಸ್ ಅವ್ರ ಮಾತು. ಏನು ತಪ್ಪಿದೆ ಅದರಲ್ಲಿ? ಕರೆಕ್ಟಾಗಿ ಹೇಳೋರಲ್ಲ. ಬಿ ಜೆ ಪಿ ರಾಜ್ಯ ಸರ್ಕಾರ ಇದ್ದು ಲೋಕಸಭೆ ಟೈಮಲ್ಲಿ ಬಿ ಜೆ ಪಿ ಓಟ್ ಹಾಕ್ತಿರೋ ಓಟ್ ಕಿತ್ತಾಕ್ಬಿಟ್ಟು ಯಾರು ಕಾಂಗ್ರೆಸ್ ವೋಟರ್ಸ್ ಅವ್ರನ್ನ ಕಿತ್ತಾಕಿ ಬಿ ಜೆ ಪಿ ಓಟ್ ಹಾಕೋರು ಸೇರ್ಸಿದ್ರೆ ಅದಕ್ಕೊಂದು ಅರ್ಥ ಇರುತ್ತೆ, ಏನೋ ಮಾಡಿರ್ತಾರಪ್ಪ ಗೌರ್ಮೆಂಟ್ ಅವ್ರದ್ದೇ ಅಂತ. ಕಾಂಗ್ರೆಸ್ಸೇ ಗೌರ್ಮೆಂಟು, ಚುನಾವಣಾ ಆಯೋಗಕ್ಕೆ ಕೆಲ್ಸಕ್ಕೆ ತಗೊಳ್ಳೋದು ಅದೇ ಟೀಚರ್ಸ್ನ. ಆ ಪರಿಷ್ಕರಣೆ ಮಾಡಬೇಕಾದ್ರೆ ಒಂದು ವ್ಯವಸ್ಥೆ ಇರ್ತದೆ. ನಮ್ದು ತಪ್ಪಿದೆ ಅಂತ ರಾಜಣ್ಣ ಹೇಳಿದ್ರು, ನಮ್ದು ತಪ್ಪಿದೆ, ಅವರು ಹಂಗೆ ಮಾಡಿರ್ತಾರೆ ಅಂತ ಹೇಳಿದ್ರು. ಎರಡೂ ಕಡೆ ಮಾತಾಡಿದ್ದಾರೆ ರಾಜಣ್ಣ. ಸತ್ಯ ಮಾತಾಡೋರು ತಪ್ಪ, ರಾಜಣ್ಣ ಸತ್ಯ ಮಾತಾಡಿದ್ದಾರೆ, ರಾಜಣ್ಣ ಸತ್ಯ ಮಾತಾಡಿದ್ದೇ ತಪ್ಪ ಅನ್ನೋದು J D S B J ಪಿಗವ್ರ ಮಾತು. ಬಟ್ ಏನೇ ಆಗಲಿ ಸತ್ಯನೋ ಸುಳ್ಳು, ಬಟ್ ಹೈಕಮಾಂಡ್ಗೆ ಯಾವಾಗಲೂ ಕಿವಿಗೆ ಇಂಪಾಗಿರುವಂತ ಹೇಳಬೇಕು. ಮೊದಲಾದರೆ ಗೊತ್ತಾಗ್ತಿರಲ್ಲ, ಈಗ ಇಲ್ಲಿ ಮಧುಗಿರಲ್ಲಿ ಹೇಳಿದ್ರೆ ಸಾಕು, ವಿತಿನ್ ಒನ್ ಅವರ್ ಡೆಲ್ಲಿ ಮುಟ್ಟಿರ್ತದೆ ಮೀಡಿಯಾಗಳಿಂದ. ಹ್ಮ್ ಎಸ್, ತಾವೇನು ಹೇಳ್ತೀರಿ? ಮಧುಗಿರಿ ಮಧುಗಿರಿ ರಾಜಣ್ಣ ಕಂಟಿನ್ಯೂಸ್ ಗೆದ್ದಂಥ ಕ್ಷೇತ್ರ ಏನಲ್ಲ. ಎರಡು ಸಾವಿರದ ಎಂಟು ಜೆ ಡಿ ಎಸ್ ಇಂದ ಗೌರಿಶಂಕರ್ ಗೆದ್ದಿದ್ರಲ್ಲಿ, ಅವ್ರು ರಾಜೀನಾಮೆ ಕೊಟ್ಟಾಗ ಅನಿತಾ ಕುಮಾರಸ್ವಾಮಿ ಗೆದ್ರು, ಹದಿಮೂರಲ್ಲಿ ರಾಜಣ್ಣ ಗೆದ್ರು, ಹದಿನೆಂಟರಲ್ಲಿ ವೀರಭದ್ರಯ್ಯ ಗೆದ್ರು, ಹದಿಮೂರಲ್ಲಿ ರಾಜಣ್ಣ ಗೆದ್ರು. ಸೊ ಒಂಥರ ವಿಚಿತ್ರ, ಕಂಟಿನ್ಯೂಸ್ ಗೆಲ್ತಾ ಇರಪ್ಪ ರಾಜಣ್ಣ, ಯಾವ ಪಾರ್ಟಿಗೆ ಹೋದ್ರು ಗೆಲ್ತಾರೆ ಅಂತ ಏನಿಲ್ಲ. ಸೊ ಹಾಗಾಗಿ ಮಧುಗಿರಿ ಈಗ ರಾಹುಲ್ ಗಾಂಧಿ ಅವ್ರಿಗೆ ಇಲ್ಲಿ ಎಷ್ಟೋ ಲೋಕಸಭಾ ಕ್ಷೇತ್ರ ಹೋಗ್ಬಿಟ್ಟೈತೆ, ಆ ಟೆನ್ಷನ್ ಅವ್ರಿಗೆ. ಅವ್ರ ಆರೋಪದ ಪ್ರಕಾರ ಎಷ್ಟೋ ಲೋಕಸಭಾ ಕ್ಷೇತ್ರದಲ್ಲಿ ಬಿ ಜೆ ಪಿಯವರು ಕಳ್ಳು ಓಟ್ ಹಾಕ್ಸ್ಕೊಂಡು ಗೆದ್ಬಿಟ್ಟವ್ರೆ ಅಂತ. ಹೋದ್ರು ಹೋಯ್ತು ಮಧುಗಿರಿ ಅಂತ ಇದ್ದಂಗೈತೆ. ರಾ ಏನಾಗ್ಬಿಡ್ತದೆ ರಾಜಣ್ಣ ಅವ್ರಿಗೆ ಗೆದ್ದಾಕ್ಬಿಟ್ರೆ? ಮಧುಗಿರಿ ಸೋತ್ಬಿಡ್ತೀವಾ? ಹೋಲಿ ಬಿಡಿ.
ಅಂತ ಇದ್ದಂಗೈತೆ. ಅವ್ರು ಯಾವುದು ಯೋಚನೆ ಮಾಡಿಲ್ಲ. ರಾಜಣ್ಣ ಆ ಟೈಪ್ ಆ ಟೈಮಲ್ಲಿ ಏನಾರ ಸಿದ್ದರಾಮಯ್ಯನವರೇ ಹಂಗೆ ಮಾತಾಡಿದ್ರೆ ಸಿದ್ದರಾಮಯ್ಯನವ್ರು ಕಿತ್ತಾಕ್ತೀರ ನಾವು ರಾಹುಲ್ ಗಾಂಧಿ ಹೇಳೋಕ್ಕಾಗಲ್ಲ ಅಷ್ಟೇ. ಏಯ್ ಏನಾಗ್ಬೇಕಲ್ಲಿ, ನನ್ನ ವಿರುದ್ಧ ಮಾತಾಡ್ತಾರ, ನಮ್ಮ ಹೋರಾಟದ ವಿರುದ್ಧ ಮಾತಾಡ್ತಾರ ಅಂತ. ಎಸ್, ಸಿದ್ದರಾಮಯ್ಯನವ್ರು ಸೈಲೆಂಟ್ ಆಗಿದ್ದಾರೆ, ಏನೂ ಮಾಡೋಕ್ಕಾಗ್ತಿಲ್ಲ ಅಂತ ಲೆಕ್ಕಾಚಾರ. ಏನು ಮಾಡೋಕ್ಕೆ ಸಾಧ್ಯ? ಸಿದ್ದರಾಮಯ್ಯನವ್ರ ಕುರ್ಚಿನೇ ಕಿತ್ಕೊಳಕ್ಕೆ ಕಾಯ್ತಾರ ಒಂದಷ್ಟು ಜನ ಇಳ್ಸಕ್ಕೆ. ಇನ್ನು ರಾಜಣ್ಣ ಅವ್ರದ್ದು ಉಳಿಸುವಂಥ ಸನ್ನಿವೇಶ ಏನು ಇರಲಿಲ್ಲ ಅವ್ರಿಗೆ. ಸೊ ಹಾಗಾಗಿ ಸಂದಿಗ್ಧ ಸನ್ನಿವೇಶ ಸಿದ್ದರಾಮಯ್ಯನವ್ರದ್ದು. ರಾಜಣ್ಣ ಬೇಕಾ ಹೈಕಮಾಂಡ್ ಬೇಕಾ ಅಂದ್ರೆ ಸಿದ್ದರಾಮಯ್ಯನವ್ರ ಆಯ್ಕೆ ಹೈಕಮಾಂಡ್, ನೋ ರಾಜಣ್ಣ. ಅಯ್ಯೋ ದೇವ್ರೆ, ಹೈಕಮಾಂಡ್ ಸಿದ್ದರಾಮಯ್ಯನವ್ರಿಗೆ ಹೈಕಮಾಂಡು ರಾಜಣ್ಣನ ರಾಹುಲ್ ಗಾಂಧಿ ಅವರ ಅಂದ್ರೆ ರಾಹುಲ್ ಗಾಂಧಿ ಅವರೇ. ಸೊ ಹಾಗಾಗಿ ರಾಜಣ್ಣ ಅವ್ರನ್ನ ಕೈ ಬಿಟ್ಟರು, ಹೈಕಮಾಂಡ್ ಮಾತು ಕೇಳಿದ್ರು ಅಷ್ಟೇ. ಎಸ್, ನಿಮ್ಮ ಪ್ರಕಾರ ಸಿದ್ದರಾಮಯ್ಯನವ್ರು ಏನು ಮಾಡಬೇಕಾಗಿತ್ತು ರಾಜಣ್ಣ ವಿಷಯದಲ್ಲಿ? ಹೈಕಮಾಂಡ್ ಮಾತು ಕೇಳಬೇಕಿತ್ತ, ರಾಜಣ್ಣ ಅವ್ರನ್ನ ಪರವಾಗಿ ನಿಲ್ಬೇಕಾಗಿತ್ತ? ತಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ಧನ್ಯವಾದ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.